ಬಾಲಿವುಡ್ ನಟಿ ankita lokhande ಸದಾ ಸುದ್ದಿಯಲ್ಲಿರುವ ಹೆಸರು. ಸಾಮಾಜಿಕ ಜಾಲತಾಣಗಳಲ್ಲಿ ಅಪಾರ ಅಭಿಮಾನಿಗಳನ್ನ ಹೊಂದಿರೋ ಆಕೆ ತನ್ನ ವೃತ್ತಿ ಜೀವನವನ್ನ ಟಿವಿ ಧಾರಾವಾಹಿಗಳೊಂದಿಗೆ ಪ್ರಾರಂಭಿಸಿದ್ರು. ಕೆಲವು ಚಿತ್ರಗಳಲ್ಲಿ ಸಹ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ನಟ ಸಲ್ಮಾನ್ ಖಾನ್ ನಡೆಸಿಕೊಡುವ ಹಿಂದಿ ಬಿಗ್ ಬಾಸ್ ಸಖತ್ ಸುದ್ದಿ ಮಾಡ್ತಿದೆ. ಇದಕ್ಕೆ ಕಾರಣ ಇದರ ಸ್ಪರ್ಧಿ ಟಿವಿ ತಾರೆ ಮತ್ತು ನಟಿ ankita lokhande ಗರ್ಭಿಣಿಯಾಗಿದ್ದಾರೆ ಅನ್ನೋ ಸುದ್ದಿ. ಅಷ್ಟಕ್ಕೂ ಅಂಕಿತಾ ಮತ್ತು ಅವರ ಪತಿ ವಿಕ್ಕಿ ಜೈನ್ ಸಲ್ಮಾನ್ ಖಾನ್ ಅವರ ರಿಯಾಲಿಟಿ ಶೋ ಬಿಗ್ ಬಾಸ್ ಸೆವೆಂಟೀನ್ನಿಂದ ಸಖತ್ ಸುದ್ದಿಲಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ankita lokhande ಹೆಚ್ಚು ಮಾತನಾಡೋ ಸ್ಪರ್ಧಿಗಳಲ್ಲಿ ಒಬ್ರು. ತಮ್ಮ ಪತಿ ವಿಕ್ಕಿ ಜೈನ್ ಅವರೊಂದಿಗೆ ಮನೆಗೆ ಬಂದಿರೋ ಅವರು ಹಲವು ಬಾರಿ ಕೆಟ್ಟ ಘಟನೆಗಳಿಂದ ಸುದ್ದಿಯಾಗಿದ್ದಾರೆ. ಇಬ್ಬರ ಜಗಳ ನೋಡಿ ಅಂಕಿತಾ ಮತ್ತು ವಿಕ್ಕಿಯ ತಾಯಂದಿರು ಕೂಡ ಮನೆಗೆ ಬಂದಿದ್ರು. ಆದ್ರೂ ಯಾವುದೇ ಬದಲಾವಣೆ ಬಂದಿಲ್ಲ. ಜಗಳ ನಡೀತಲೇ ಇದೆ. ankita lokhande ಪ್ರೆಗ್ನೆನ್ಸಿ ಟೆಸ್ಟ್ ಕೂಡ ಮಾಡಿಸ್ಕೊಂಡಿದ್ರು. ತಾನು ಪ್ರೆಗ್ನೆಂಟ್ ಆಗಿರೋ ಬಗ್ಗೆ ಅನುಮಾನ ಮೂಡಿದೆ, ನನಗೆ ಪೀರಿಯಡ್ಸ್ ಆಗ್ತಿಲ್ಲ ಅಂತ ಈ ಬಗ್ಗೆ ಪತಿ ವಿಕ್ಕಿ ಜೈನ್ ಬಳಿ ಹೇಳ್ಕೊಂಡಿದ್ರು. ಇದೀಗ ರಿಪೋರ್ಟ್ ನೆಗೆಟಿವ್ ಬಂದಿದೆ ಅಂತ ವರದಿಯಾಗಿದೆ. ಇದು ತುಂಬಾ ವೈಯಕ್ತಿಕ ವಿಚಾರವಾದ ಕಾರಣ ವಾಹಿನಿ ಕೂಡ ಈ ಬಗ್ಗೆ ಮಾಹಿತಿ ಹಂಚಿಕೊಳ್ಳೋದಕ್ಕೆ ನಿರಾಕರಿಸಿದೆ. ಇದೀಗ ಈ ದಂಪತಿಯ ಇನ್ನೊಂದು ದೊಡ್ಡ ಹೈಡ್ರಾಮಾ ನಡೆದಿದೆ. ಅದೇನು ಅಂದ್ರೆ, ಸದಾ ಕಿತ್ತಾಡುತ್ತಲೇ ಇದ್ದ ಈ ಜೋಡಿ ಈಗ ಡಿವೋರ್ಸ್ ಪಡೆಯೋದಾಗಿ ಹೇಳಿದ್ದಾರೆ. ಬಿಗ್ ಬಾಸ್ ಅಂದ್ರೆ ಇಂಥವರಿಗೆ ಮಣೆ ಅನ್ನೋದು ತಿಳಿದ ವಿಷಯವೇ. ಇಲ್ಲಿ ನಡೆಯೋದು ಎಲ್ಲವೂ ಮೊದಲೇ ನಿಗದಿಯಾಗಿರುತ್ತೆ. ಸ್ಕ್ರಿಪ್ಟೆಡ್ ಅಂತ ತಿಳಿದಿದ್ರೂ ಪ್ರಚಾರಕ್ಕಾಗಿ ನಡೆಯೋ ಇಂಥ ಅಸಂಬದ್ಧಗಳಲ್ಲಿ ಇದೂ ಒಂದು ಅಂತ ಹೇಳಲಾಗುತ್ತೆ. ಇದೀಗ ಅಂಕಿತಾ ಪತಿಗೆ ತಾವು ಡಿವೋರ್ಸ್ ಕೊಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ನಮಗಿಬ್ಬರಿಗೂ ಒಟ್ಟಿಗೆ ಬದುಕೋದಕ್ಕೆ ಆಗ್ತಿಲ್ಲ, ಡಿವೋರ್ಸ್ ಪಡೆದುಕೊಳ್ಳೋಣ ಅಂತ ಹೇಳಿದ್ದು ಇದೀಗ ಅದು ಸುದ್ದಿಯಾಗಿದೆ. ನನಗೆ ಡಿವೋರ್ಸ್ ಬೇಕು, ನಿನ್ನ ಜೊತೆ ಮನೆಗೆ ಹೋಗೋದಿಲ್ಲ ಅಂತ ಹೇಳಿದ್ದಾರೆ. ಹಲವರು ಇವೆಲ್ಲ ಈ ದಂಪತಿಯ ಹಾಗೂ ಬಿಗ್ ಬಾಸ್ನ ಪ್ರಚಾರದ ಗಿಮಿಕ್ ಅಂತನೂ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ದಾಂಪತ್ಯದಂತಹ ಪವಿತ್ರ ಬಂಧನವನ್ನು ಈ ರೀತಿ ಒಂದು ರಿಯಾಲಿಟಿ ಶೋ ಹಾಗೂ ದಂಪತಿ ಪ್ರಚಾರಕ್ಕಾಗಿ ಕೀಳು ಮಟ್ಟದಲ್ಲಿ ಬಳಸಿಕೊಳ್ಳೋದು ವಿಷಾದನೀಯ ಅಂತ ಹಲವರು ಕಮೆಂಟ್ ಹಾಕ್ತಿದ್ದಾರೆ. ಇನ್ನು ankita lokhande ತನ್ನ ಮಾಜಿ ಗೆಳೆಯ ಸುಶಾಂತ್ ಸಿಂಗ್ ರಜಪೂತ್ ಬಗ್ಗೆ ಬಹಳಷ್ಟು ಹಂಚಿಕೊಂಡಿದ್ದಾರೆ. ತಮ್ಮ ನಡುವೆ ಹೇಗೆ ಬ್ರೇಕಪ್ ಆಯಿತು, ಆಗ ತಾನು ಹೇಗೆ ಖಿನ್ನತೆಗೊಳಗಾಗಿದ್ದೆ ಅನ್ನೋದರ ಕುರಿತು ankita lokhande ಮಾತನಾಡಿದ್ರು. ಜೊತೆಗೆ ಸುಶಾಂತ್ ಸಿಂಗ್ ರಜಪೂತ್ ಅವರನ್ನ ತುಂಬಾ ಹೊಗಳಿದ್ರು. ಸುಶಾಂತ್ ತನ್ನನ್ನ ಎಂದಿಗೂ ಕೆಟ್ಟದಾಗಿ ನಡೆಸ್ಕೊಂಡಿಲ್ಲ ಅಂತ ಹೇಳಿದ್ರು. ತಾನು ಮತ್ತು ಸುಶಾಂತ್ ಜೊತೆಯಾಗಿ M S Dhoni the untold story cinema ನೋಡಿದ್ವಿ ಅಂತ ಹೇಳ್ಕೊಂಡಿದ್ದಾರೆ. ಅಂಕಿತಾ ಯಾವಾಗ್ಲೂ ಸುಶಾಂತ್ ಬಗ್ಗೆ ಏನಾದ್ರೂ ಮಾತನಾಡ್ತಿರ್ತಾರೆ, ಅದಕ್ಕಾಗಿ ಸಖತ್ ಟ್ರೋಲ್ ಕೂಡ ಆಗಿದ್ದಾರೆ. ಅಂಕಿತಾ ಸುಶಾಂತ್ ಹೆಸರನ್ನ ಬಳಸ್ತಿದ್ದಾರೆ ಅಂತ ನೆಟ್ಟಿಗರು ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಳ್ತಿದ್ದಾರೆ. ಆದ್ರೆ ಅಂಕಿತಾ ಎಂದಿಗೂ ಸುಶಾಂತ್ ಸಿಂಗ್ ರಜಪೂತ್ ಅವರನ್ನ ಮರೆಯುತ್ತಾನೇ ಇಲ್ಲ.
ಅವರ ನೆನಪಿನಿಂದ ಇನ್ನೂ ಹೊರಬಂದಿಲ್ಲ ಅಂತ ಆಕೆಯ ಗೆಳೆಯ ಸಂದೀಪ್ ಸಿಂಗ್ ಬಹಿರಂಗಪಡಿಸಿದ್ದಾರೆ. ankita lokhande ಸುಶಾಂತ್ ನೆನಪಿನಿಂದ ಯಾವತ್ತೂ ಮೂವ್ ಆನ್ ಆಗ್ಲಿಲ್ಲ ಅನ್ನೋದನ್ನ ಅಂಕಿತಾ ಅವರ ಆಪ್ತ ಸ್ನೇಹಿತ ಸಂದೀಪ್ ಸಿಂಗ್ ಬಹಿರಂಗಪಡಿಸಿದ್ದಾರೆ. ಜೊತೆಗೆ ಅಂಕಿತಾ ಮತ್ತು ವಿಕ್ಕಿ ಇದೀಗ ಮದುವೆಯಾಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ಸಂತೋಷವಾಗಿದ್ದಾರೆ. ಹಾಗಾಗಿ ಈಗ ಏನನ್ನೂ ಹೇಳಲು ಬಯಸೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ನಟಿ ankita lokhande ಜೀ ಹಿಂದಿಯಲ್ಲಿ ಪ್ರಸಾರವಾಗ್ತಿದ್ದ ಪವಿತ್ರ ರಿಶ್ತಾ ಧಾರಾವಾಹಿಯಲ್ಲಿ ನಟ ಸುಶಾಂತ್ ಸಿಂಗ್ ರಜಪೂತ್ ಅವರ ಜೊತೆಗೆ ನಟಿಸಿದ್ರು. ಇಬ್ಬರು ಅಲ್ಲೇ ಪ್ರೀತಿಯಲ್ಲಿ ಬಿದ್ದಿದ್ರು. ಅದನ್ನ ಬ್ರೇಕ್ ಮಾಡ್ಕೊಂಡು ವಿಕ್ಕಿ ಜೈನ್ ಜೊತೆ ಒಂದಾದ್ರು. ಮದುವೆ ಮಾಡ್ಕೊಂಡು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿಯೇ ಅಂಕಿತಾ ಪತಿಗೆ ಚಪ್ಪಲಿಯಿಂದ ಹೊಡೆದಿದ್ರು ಅಂತ ಹೇಳಲಾಗಿದೆ. Ankita Lokhande Bigg Boss seventeen ರ ಕಾರಣದಿಂದ ಸುದ್ದಿಲಿದ್ದಾರೆ. ವಿಕ್ಕಿ ಜೈನ್ ಜನಪ್ರಿಯತೆ ಬಗ್ಗೆ ನಾನು ಅಸೂಯೆ ಪಡ್ತೇನೆ. ಅವನು ನನಗೆ ಸಮಯ ಕೊಡ್ಬೇಕು, ಅವನು ನನಗೆ ಸಮಯವನ್ನೇ ಕೊಡೋದಿಲ್ಲ ಅಂತ ಪತಿ ಬಗ್ಗೆ ankita lokhande ಹೇಳಿದ್ಲು. ಈ ಬಗ್ಗೆ ಸಲ್ಮಾನ್ ಖಾನ್ ಪ್ರತಿಕ್ರಿಯಿಸಿ, ನಿಮ್ಮ ಪತಿ ಜನಪ್ರಿಯತೆ ಗಳಿಸ್ತಿದ್ರೆ ನಿಮಗೇನು ಸಮಸ್ಯೆ ಅಂತ ಕೇಳಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಆಕೆ, ಜನಪ್ರಿಯತೆ ಗಳಿಸಲು ವಿಕ್ಕಿ ಈ ಆಟಕ್ಕೆ ಬಂದಿದ್ದಾರೇನೋ ಅಂತ ಮರುಪ್ರಶ್ನೆ ಹಾಕಿದ್ದಾಳೆ. ಈ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು, ನಟಿ ankita lokhande ಟ್ರೋಲ್ ಆಗ್ತಿರೋದಂತೂ ಸತ್ಯ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗೆ ತಿಳಿಸೋದಕ್ಕೆ ಮರಿಬೇಡಿ. ನಮಸ್ಕಾರ.